ಒಂದೆಡೆ ಕೈಯಲ್ಲಿ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಹಿಡಿದು ನಿಂತಿರುವ ಜನರು, ಮತ್ತೊಂದೆಡೆ ಕೈಮುಗಿದು ಶಾಸಕರಿಗೆ ಕೃತಜ್ಞತೆ ಭಾವ ಸಲ್ಲಿಸುತ್ತಿರುವ ಮಹಿಳೆಯರು. ಈ ಎಲ್ಲ ದೃಶ್ಯಗಳಿಗೆ ಸಾಕ್ಷಿಯಾಗಿದ್ದು ಹುಬ್ಬಳ್ಳಿಯ ಶಿವಶಂಕರ ಕಾಲೋನಿ. ಹುಬ್ಬಳ್ಳಿಯ ಸಿದ್ದಾರೂಢ ಮಠದ ಹತ್ತಿರ ಶಿವಶಂಕರ ಕಾಲೋನಿಯಲ್ಲಿ ಇಂದು ಹುಬ್ಬಳ್ಳಿ ಧಾರವಾಡ ಪೂರ್ವ ಮತಕ್ಷೇತ್ರದ ಶಾಸಕ ಪ್ರಸಾದ್ ಅಬ್ಬಯ್ಯ ಅವರಿಂದ ಎಪ್ಪತ್ಮೂರನೇ ವಾರ್ಡ್ ಮುಖಂಡ ಸಂತೋಷ್ ಪೂಜಾರ್ ನೇತೃತ್ವದಲ್ಲಿ ಜನರಿಗೆ ಉಚಿತವಾಗಿ Aadhaar card, PAN card, ration card, voter I D ಸೇರಿದಂತೆ ಐದು ಲಕ್ಷದ ಇನ್ಶೂರೆನ್ಸ್ ಮಾಡಿಕೊಡುವ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ. ಇಂದು ಮತ್ತು ನಾಳೆ ನಡೆಯುವ ಈ ಶಿಬಿರದಲ್ಲಿ ಶಿವಶಂಕರ ಕಾಲೋನಿಯ ನೂರಾರು ಜನರು ಆಗಮಿಸಿ ಒಂದೇ ಸ್ಥಳದಲ್ಲಿ Aadhaar card, PAN card, ration card, voter I D ಮಾಡಿಸಿಕೊಂಡರು. ಇನ್ನು ಶಿಬಿರವನ್ನ ಶಾಸಕ ಪ್ರಸಾದ್ ಅಬ್ಬಯ್ಯ ಅವರ ಪುತ್ರ ವಿಶಾಲ್ ಅಬ್ಬಯ್ಯ ಉದ್ಘಾಟಿಸಿ ಶಿಬಿರದ ಪ್ರಯೋಜನವನ್ನ ಪಡೆಯಲು ಸಾರ್ವಜನಿಕರಿಗೆ ಕರೆ ಕೊಟ್ಟರು. ಅದರಂತೆ ನೂರಾರು ಮಹಿಳೆಯರು, ಪುರುಷರು, ಯುವಕರು ಆಗಮಿಸಿ ತಮ್ಮ ತಮ್ಮ ದಾಖಲೆಗಳನ್ನ ಸರಿ ಮಾಡಿಕೊಂಡರು.
ಯುವಕರ ಕಣ್ಮಣಿಯಾದಂತ ಬಡವರ ಬಂಧು ಮತ್ತು ನಮ್ಮ ನಿಮ್ಮ ನೆಚ್ಚಿನ ನಾಯಕ, ಯುವಕರ ಕಣ್ಮಣಿಯಾದಂತ ಸನ್ಮಾನ್ಯ ಶ್ರೀ ಪ್ರಸಾದ್ ಅಬ್ಬಯ್ಯ ಸರ್ ಅವರ ನೇತೃತ್ವದಲ್ಲಿ ಮತ್ತು ಸಂತೋಷ್ ಪೂಜಾರ್ ಅವರ ನೇತೃತ್ವದಲ್ಲಿ ನಮ್ಮ ಶಿವಶಂಕರ್ ಕಾಲನಿ ಸಿಕ್ಕಲ್ಗಾರ್ ಸಮಾಜದಲ್ಲಿ ಸಾಕಷ್ಟು ಬಡ ಜನ ಇದ್ದಾರೆ. ಆದ ಕಾರಣ ಸಾಕಷ್ಟು ಜನರಿಗೆ ration card, voting list, PAN card, Ayushman Bharat card, ಹಲವಾರು ಬಗೆ ಬಗೆಯ ಸಮಸ್ಯೆಗಳಿದ್ದವು. ಬೇರೆ ಕಡೆ ಹೋದರೆ ಸುಮಾರು ಐದ್ನೂರ್ಲಿಂದ ಸಾವಿರವರೆಗೆ ಕೇಳ್ತಾ ಇದ್ದಾರೆ. ಇವತ್ತು ಬರ್ತೈತಿ, ಸರ್ವರ್ ಇಲ್ಲ, ಅದಿಲ್ಲ ಅಂತ ಸಾಕಷ್ಟು ಜನರಿಗೆ ಅಡ್ಡಾಡ್ಸಿ ಅದ್ ಮಾ ಕಷ್ಟ ಕಷ್ಟ ಆಗತ್ತಿತ್ತು. ಬೆಳಗ್ಗಿನ ಬೆಳಗಿನ ಜಾವದಿಂದ ಈಗಿನ ತನಕ ಸುಮಾರು ಎರಡ್ ನೂರಕ್ಕೆ ಹೆಚ್ಚು ಎರಡ್ ನೂರಕ್ಕಿಂತ ಹೆಚ್ಚು ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡ್ ಮತ್ತು ವೋಟರ್ I D ಹಲವಾರು ಬಡ ಜನರಿಗೆ ತಲುಪಿದೆ. ಅದಕ್ಕಾಗಿ ನಮ್ಮ ಶಿಕ್ಕಲ್ಗಾರ್ ಸಮಾಜದ ವತಿಯಿಂದ ಮತ್ತು ಎಲ್ಲರ ಪರವಾಗಿ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು.
ಇಲ್ಲಿ ನಮ್ಮ ಶಿವಶಂಕರ್ ಕಾಲನಿ ರೀ ಪ್ರಸಾಯ ಹಬ್ಬ ರೀ ಎಲ್ಲ ಬಾಳ್ ಮಾಡಾಕತ್ತಾರ್ರಿ. ಗಟ್ರಿ ಮನಿ ಇಲ್ದಾರ ಮನಿ ಮಾಡ್ಕೊಡ್ತೇನಂದಾರ. ಸಂತೋಷ್ ಪೂಜಾರ್ ಅವ್ರು ಕೂಡಿ ನಮ್ಗ ಈ ತಾಂಡ್ಯಾಗ ಚಲೋ ಮಾಡಾಕತ್ತಾರ್ರಿ. ಮತ್ತ ರೇಷನ್ ಕಾರ್ಡ್ ಇಲ್ಲ ಇದ್ದಾರ ರೇಷನ್ ಕಾರ್ಡ್ ರೀ, ಪ್ಯಾನ್ ಕಾರ್ಡ್, ಆಧಾರ್ ಕಾರ್ಡ್ ಎಲ್ಲಾ ವೋಟರ್ ಐಡಿ ರೀ ಮಾಡ್ಕೊಡಾಕತ್ತಾರ್ರಿ. ಎಲ್ಲ ಆಗಾಕತ್ತೈತ್ರಿ. ಈಗ ಎಲ್ಲಾ ಇದ್ ಮಾಡಕೊಟ್ಟಂಗ ಪ್ರಸಾಯ ಹಬ್ಬ ರೀ. ಸಂತೋಷ್ ಪೂಜಾರ್ಗ್ರಿ ನಮಸ್ಕಾರ ರೀ.
ಏರಿಯಾದಲ್ಲಿ ಬಂದು ಎಲ್ಲ ಫ್ರೀ ಆಗಿ ಮಾಡ್ಕೊಡಕ್ ಕುಂತಾರ. ಒಂದ್ ಆಧಾರ್ ಕಾರ್ಡ್ ಇರ್ಲಿ, ಒಂದ್ ರೇಷನ್ ಕಾರ್ಡ್ ಇರ್ಲಿ, ಪ್ಯಾನ್ ಕಾರ್ಡ್ ಇರ್ಲಿ, ವೋಟರ್ ಐಡಿ ಇರ್ಲಿ, ಎಲ್ಲ ಫ್ರೀ ಮಾಡ್ಕೊಡ್ತಾರ. ನಾವ್ ಮಾಡಿಸ್ಕೊಳಕ್ ಕುಂತೇವ್. ನಮ್ಗ ಬಡವ್ರ ಮಂದಿಗ್ ಬಾಳ ಅನುಕೂಲ ಐತಿ ಇಲ್ಲಿ ಮಾಡಿಸ್ಕೊಳಾಕ. ನಮ್ಗ ಎಲ್ಲಾರ್ಗು ಅನುಕೂಲ ಆಗಿ ಮಾಡ್ಕೊಡಾಕ್ ಕುಂತಾರ.
ಇನ್ನು ಶಿವಶಂಕರ ಕಾಲೋನಿಯಲ್ಲಿ ಮೊದಲೇ ಬಡ ಜನರು ವಾಸ ಮಾಡ್ತಿದ್ದು, ಅಂದೇ ದುಡಿದು ಅಂದೇ ತಿನ್ನುವ ಜನರು ದುಡಿಮೆ ಬಿಟ್ಟು ವಾರಗಟ್ಟಲೆ ತಮ್ಮ ದಾಖಲೆ ಮಾಡಿಕೊಳ್ಳಲು ಕಚೇರಿಯಿಂದ ಕಚೇರಿಗಳಿಗೆ ಅಲೆದಾಡಬೇಕಿತ್ತು. ಆದರೆ ಶಾಸಕರು ಮಾಡಿರುವ ಕಾರ್ಯದಿಂದ ಇಲ್ಲಿನ ಜನರಿಗೆ ನೆರವಾಗಿದ್ದಂತೂ ಸುಳ್ಳಲ್ಲ.